ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. smile with priyaraj ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬರೀ 3 ಇಂಗ್ರೀಡಿಯೆಂಟ್ದಿಂದ ನಾವು ಮನೆಯೊಳಗನ ಯಾವ ರೀತಿ ಹರ್ಬಲ್ ಶಾಂಪೂನ ರೆಡಿ ಮಾಡ್ಕೋಬೋದು ಅಂತೇಳಿ ನೋಡೋಣ. 3 ಇಂಗ್ರೀಡಿಯೆಂಟ್ ಅಂದರೆ ಯಾವುದಪ್ಪ ಅದು ಮನೆಯೊಳಗನ ಶಾಂಪೂ ಮಾಡ್ಕೊಳ್ಳೋದು ಅಂತ ನೀವು ವಿಚಾರ ಮಾಡತ್ತಿರ್ಬೇಕಲ್ಲ, ಬರ್ರಿ ಅದು ಯಾವುದಂತ ನೋಡೋಣ. ಫಸ್ಟ್ ನಾವಿಲ್ಲಿ ಶೀಕಕಾಯಿ ಪೌಡ್ರ್ ತೊಗೊಳ್ಳೋಣ. ನೋಡಿರಿ, ಶೀಕಕಾಯಿ ಪೌಡರ್ ಇದು ಉಲ್ಟಾ ಕಾಣಿಸತ್ತಿರ್ಬೇಕು ನಿಮ್ಗೆ. ಮೊದಲನೇದಾಗಿ ನಾನಿಲ್ಲಿ ಶೀಕಕಾಯಿ ಪೌಡ್ರ್ ತೊಗೊಂಡಿನಿ. ಇದು ನೋಡಿರಿ, ಇದು ನಿಮ್ಗೆ ಉಲ್ಟಾ ಕಾಣಿಸತ್ತಿರ್ಬೋದು. ಇದು 100% ಪ್ಯೂರ್ ಐತಿ, 100% ಒರಿಜಿನಲ್ ಶೀಕಕಾಯಿ ಪೌಡ್ರ್ ಐತಿ. ಇದ್ರ ಮೇಲೆ ಬರ್ದಾರ ನೋಡ್ರಿ. ಇದನ್ನು ಉಲ್ಟಾ ಕಾಣಿಸತ್ತಿರ್ಬೇಕು ನಿಮ್ಗೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದ್ರೆ ರೀಠಾ ಪೌಡರ್. ನೋಡ್ರಿ, ಇದನ್ನು ನಾವು ಅಂಟ್ವಾಳಕಾಯಿ ಅಂತೀವಿ, ಅದ್ರದ್ದು ಪೌಡ್ರ್ ಐತಿ ಇದು. ಇದನ್ನು 100% ಪ್ಯೂರ್ ಐತಿ. ಮತ್ತು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನೋಡೋಣ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ನೋಡ್ರಿ, ಆಮ್ಲ ಪೌಡರ್. ಬೆಟ್ಟದ ನೆಲ್ಲಿಕಾಯಿ ಅಂತೀವಲ್ಲ, ಅದನ್ನು ಒಣಗಿಸ್ಬಿಟ್ಟು ಅದ್ರ ಪೌಡ್ರ್ ಮಾಡಿರೋದಿದು. ಇದನ್ನು 100% ಪ್ಯೂರ್ ನ್ಯಾಚುರಲ್ ಆಗೈತಿ. ಈ 3 ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಇವತ್ತು ಶಾಂಪೂ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ನಾನೊಂದು ಬೌಲ್ ತೊಗೊಂಡಿನಿ, ಮೀಡಿಯಮ್ ಸೈಜ್ ಐತಿ. ಈ ಬೌಲ್ಗೆ ನಾವು ಶೀಕಕಾಯಿ ಪೌಡರ್ 5 ಟೀ ಸ್ಪೂನ್ ಹಾಕೊಳ್ಳೋಣ. 5 ಟೀ ಸ್ಪೂನ್ ಆಗುವಷ್ಟು ಶೀಕಕಾಯಿ ಪೌಡ್ರ್ ಹಾಕ್ಕೊಳತ್ತೀನಿ. ಈಗ ಇದಕ್ಕೆ ನಾವು ಈಗ ರೀಠಾ ಪೌಡ್ರ್ ಹಾಕೊಳ್ಳೋಣ. ಇದನ್ನು ಸೇಮ್ ಕ್ವಾಂಟಿಟಿ ಒಳಗೆ ಹಾಕೋಬೇಕು. ಇದನ್ನು 5 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳತ್ತೀನಿ. ನೋಡ್ರಿ, ಇದನ್ನು 5 ಟೀ ಸ್ಪೂನ್ ಆಗುವಷ್ಟು ಹಾಕಿನಿ. ಈಗ ನೆಕ್ಸ್ಟ್ ನಾವು ಆಮ್ಲ ಪೌಡ್ರ್ ಹಾಕೊಳ್ಳೋಣ. ಆಮ್ಲ ಪೌಡ್ರನ್ನು 5 ಟೀ ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ. ನೋಡ್ರಿ, 5 ಟೀ ಸ್ಪೂನ್ ಆಗುವಷ್ಟು ಆಮ್ಲ ಪೌಡ್ರ್ ಹಾಕ್ಕೊಂಡಿನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ನೀರು ಹಾಕೊಳ್ಳೋನು. ಲಿಕ್ವಿಡ್ ಫಾರ್ಮ್ ಒಳಗೆ ಮಾಡ್ಕೋಬೇಕು ಇದನ್ನು. ಒಂದು ಗ್ಲಾಸ್ ನೀರು ಹಾಕೊಳ್ಳೋನು. ಗಂಟು ಗಟ್ಟಬಾರ್ದಿದ್ದು, ಪೂರ್ತಿ ಲಿಕ್ವಿಡ್ ಆಗಬೇಕು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋನು. ಇದು ನೋಡ್ರಿ, ನಮ್ಮ ಶಾಂಪೂ ರೆಡಿ ಆಗೈತಿ. ಈ ರೀತಿ ಇರಬೇಕಿದು. ಈಗ ಇದನ್ನು ಒಂದು ಖಾಲಿ ಬಾಟಲ್, ಈ ರೀತಿ ಬಾಟಲ್ ಇರುತ್ತಲ್ಲ, ಅದ್ರೊಳಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋನು. ಇದು ನೋಡ್ರಿ, homemade shampoo ರೆಡಿ ಆಗೈತಿ. ಇದನ್ನು ನಾವು ಆರಾಮಾಗಿ 2-3 ತಿಂಗಳು ಯೂಸ್ ಮಾಡ್ಕೋಬೋದು. ನಮ್ಮ ಹೇರ್ಗೆ ಭಾಳ ಒಳ್ಳೆ ಗ್ರೋತ್ ಕೊಡ್ತೈತಿ. ಈ ಶಾಂಪೂನ ಚಿಕ್ಕ ಮಕ್ಕಳಿಗೂ ಯೂಸ್ ಮಾಡ್ಕೋಬೋದು. ನಾವು ಮೊದಲಿಗೆ ಶಿಕಾಕಾಯಿ ಪೌಡ್ರ್ ಯೂಸ್ ಮಾಡಿದ್ವಲ್ಲ, ಶಿಕಾಕಾಯಿ ಏನು ಮಾಡ್ತೈತಿ ಅಂದ್ರೆ ನಮ್ಮ ಕೂದಲನ್ನ ಸಾಫ್ಟ್ ಮಾಡ್ತೈತಿ ಮತ್ತು ಸಿಲ್ಕಿ ಮಾಡ್ತೈತಿ, ಸ್ಮೂತ್ನೆಸ್ ಕೊಡ್ತೈತಿ ಕೂದಲಿಗೊಂಥರ. ಇಲ್ಲಿ ನಾವು second ingredient Reetha powder use ಮಾಡ್ಕೊಂಡಿವಿ. ರೀಠಾ ಪೌಡ್ರ್ ಏನು ಮಾಡ್ತೈತಿ ಅಂದ್ರೆ ನಮ್ಮ ಸ್ಕ್ಯಾಲ್ಪ್ ಮತ್ತು ನಮ್ಮ ಕೂದಲನ್ನ ಕ್ಲೀನ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದು ನಾವು ಆಮ್ಲ ಪೌಡ್ರ್ ತೊಗೊಂಡಿದ್ವಿ. ಆಮ್ಲ ಪೌಡರ್ ನಮ್ಮ ರೂಟನ್ನ ಸ್ಟ್ರಾಂಗ್ ಮಾಡ್ತೈತಿ. ಅಂದ್ರೆ ಸ್ಕ್ಯಾಲ್ಪ್ ಇರುತ್ತಲ್ಲ, ನಮ್ಮ ಕೂದಲು ಹೇರ್ ಫಾಲ್ ಆಗಬಾರ್ದು ಅಂಥೇಳಿ ನಮ್ಮ ರೂಟ ಸ್ಟ್ರಾಂಗ್ ಮಾಡ್ತೈತಿ, ಹೇರ್ ಫಾಲ್ ಕಡಿಮೆ ಆಗ್ತೈತಿ ಇದರಿಂದ. ಮತ್ತು ಈ ರೀತಿ ನ್ಯಾಚುರಲ್ ಇಂಗ್ರೀಡಿಯೆಂಟಿಂದ ನಾವು ಮನೇಲೇ ಶಾಂಪೂ ಮಾಡ್ಕೊಂಡ್ರೆ ಇದರಿಂದ ನಮ್ಮ ಕೂದಲು ಭಾಳ ದಿನದವರೆಗೂ ಕಪ್ಪಾಗಿ ಉಳಿತಾವು ಮತ್ತು ನಮ್ಮ ರೂಟನ್ನು ಸ್ಟ್ರಾಂಗ್ ಆಗಿರ್ತವು, ಬಲಶಾಲಿಯಾಗಿರ್ತವು ಮತ್ತು ಹೇರ್ ಫಾಲ್ ಕಡಿಮೆ ಆಗ್ತೈತಿ, ಹೇರ್ ಗ್ರೋತ್ ಆಗ್ತೈತಿ. ಹೇರ್ ಗ್ರೋತ್ ಆಗೋಕ್ಕೂ ಇದು ಒಳ್ಳೆ ಶಾಂಪೂ ಅಂತಲೇ ಹೇಳ್ಬೋದು.
ನಂಗೆ ಮೂರು ಪ್ಯಾಕ್ ಒಂದು ಕಾಂಬೋ ಒಳಗೆ ಸಿಕ್ಕೈತಿ. ಸೊ ಆನ್ಲೈನ್ ಒಳಗೆ ತರಿಸೋದ್ರಿಂದ ನಮ್ಗೆ ಕಾಂಬೋದಾಗ ಸಿಗ್ತೈತಿ, ಎಲ್ಲ ಇಂಗ್ರೀಡಿಯೆಂಟು ಅಲ್ಲೇ ಸಿಗ್ತೈತಿ. ಹೊರಗಡೆ ತೊಗೊಳಕ್ಕೆ ಹೋದ್ರೆ ಒಂದು ಸಿಗ್ತೈತಿ, ಒಂದು ಸಿಗೋದಿಲ್ಲ. ಸೊ ನಾವು ಆನ್ಲೈನ್ ಒಳಗೆ ತರಿಸೋದ್ರಿಂದ ಡೈರೆಕ್ಟ್ ಮನೆಗೆ ಬಂದು ತಲುಪ್ತೈತಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.